ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೇಕಾದ ಕನ್ನಡ ಸಾಮಾನ್ಯ ಜ್ಞಾನ ಪ್ರಶ್ನೆಗಳು ಮತ್ತು ಉತ್ತರಗಳು. ನಮ್ಮ ಕೊನೆಯ ಸಂಚಿಕೆಯ ಸಾಮಾನ್ಯ ಜ್ಞಾನದ ಪ್ರಶ್ನೆ ಮತ್ತು ಉತ್ತರ. ಪ್ರಶ್ನೆ ಹೀಗಿತ್ತು: ಕ್ರಯೋಜೆನಿಕ್ ಇಂಧನವನ್ನು ಯಾವುದರಲ್ಲಿ ಬಳಸಲಾಗುತ್ತದೆ? ಈ ಪ್ರಶ್ನೆಗೆ ಸರಿ ಉತ್ತರವನ್ನು ನೀಡಿದವರು ಮತ್ತು ಉತ್ತರವನ್ನು ನೀಡಲು ಪ್ರಯತ್ನಿಸಿದವರು ಈ ಪರದೆಯ ಮೇಲೆ ಕಾಣಿಸ್ತಾ ಇರ್ತಕ್ಕಂಥವರು. ಪ್ರಥಮವಾಗಿ ಸವಿತಾ ಸಿ ಎಂಬತಕ್ಕಂಥವರು ಉತ್ತರವನ್ನು ನೀಡಿರುತ್ತಾರೆ. ಉತ್ತರವನ್ನು ನೀಡಿದ ಮತ್ತು ನೀಡಲು ಪ್ರಯತ್ನಿಸಿದ ಎಲ್ಲ ಸ್ಪರ್ಧಾರ್ಥಿಗಳಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ನಮ್ಮ ಕೊನೆಯ ಸಂಚಿಕೆಯ ಪ್ರಶ್ನೆ, ಕ್ರಯೋಜೆನಿಕ್ ಇಂಧನವನ್ನು ಇದರಲ್ಲಿ ಬಳಸಲಾಗುತ್ತದೆ. ಉತ್ತರ, ರಾಕೆಟ್ನಲ್ಲಿ ಬಳಸಲಾಗುತ್ತದೆ. ಈ ವಿಡಿಯೋದ ಕೊನೆಯಲ್ಲಿ ನಿಮಗೋಸ್ಕರ ಒಂದು ಪ್ರಶ್ನೆ ಕಾದಿರುತ್ತದೆ. ಅದಕ್ಕೆ ನೀವು ಉತ್ತರವನ್ನು ಬರೆದರೆ ಯಾರು ಪ್ರಥಮವಾಗಿ ಉತ್ತರವನ್ನು ನೀಡಿರುತ್ತಾರೋ ಅಂಥವರನ್ನು ಈ ನಮ್ಮ ಪರದೆಯ ಮೇಲೆ ಅವರ ಹೆಸರನ್ನು ಪ್ರಕಟಿಸಲಾಗುತ್ತದೆ. ಮಾನವ ಉಪಯೋಗಿಸಿದ ಪ್ರಥಮ ಲೋಹ ಯಾವುದು? ಉತ್ತರ, ತಾಮ್ರ. ದ್ರವರೂಪದ ಲೋಹ ಯಾವುದು? ಉತ್ತರ, ಪಾದರಸ. ಗರ್ಭಾಶಯ ದೇಹದ ಯಾವ ಭಾಗದಲ್ಲಿದೆ? ಉತ್ತರ, ಪೆಲ್ವಿಕ್ ಕ್ಯಾವಿಟಿ. ಜಂಪಿಂಗ್ ಜೀನ್ಸ್ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು? ಉತ್ತರ, ಬಾರ್ಬರಾ ಕ್ಲಿಂಟನ್. ಗನ್ ಪೌಡರ್ ತಯಾರಿಕೆಯಲ್ಲಿ ಯಾವ ಮಿಶ್ರಣವನ್ನು ಉಪಯೋಗಿಸುತ್ತಾರೆ? ಉತ್ತರ, ಗಂಧಕ, ಇದ್ದಲು ಪುಡಿ ಮತ್ತು ನೈಟ್ರಿಕ್ ಆಸಿಡ್. ವಜ್ರ ಯಾವ ಇಂಗಾಲದ ರೂಪವಾಗಿದೆ? ಉತ್ತರ, ವಜ್ರವು ಸ್ಫಟಿಕ ಇಂಗಾಲದ ರೂಪವಾಗಿರುತ್ತದೆ. ಸಾಮಾನ್ಯ ಸ್ಥಿತಿಯಲ್ಲಿ ನೀರು ಮತ್ತು ಗಾಳಿ ಈ ಲೋಹದ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ. ಉತ್ತರ, ಬಂಗಾರ. ಗಾಳಿಯಲ್ಲಿರುವ ಈ ಅನಿಲವು ಅನೇಕ ಲೋಹವನ್ನು ಒಳಗೊಂಡಿದೆ. ಉತ್ತರ, ಸಾರಜನಕ. ಕಠಿಣವಾದ ಮೂಲವಸ್ತು ಯಾವುದು? ಉತ್ತರ, ವಜ್ರ.
ಗಡಸು ನೀರಿನಲ್ಲಿ ಯಾವ ವಸ್ತುವು ಕಂಡುಬರುತ್ತದೆ? ಉತ್ತರ ಮೆಗ್ನೀಷಿಯಂ. LPGಯು ಡ್ಯಾಶ್ ಅನ್ನು ಒಳಗೊಂಡಿರುತ್ತದೆ. ಉತ್ತರ ಬ್ಯೂಟೇನ್ ಮತ್ತು ಪ್ರೋಪೇನ್. ಹಿತ್ತಾಳೆ ಯಾವುದರ ಮಿಶ್ರಣವಾಗಿರುತ್ತದೆ? ಉತ್ತರ ತಾಮ್ರ ಮತ್ತು ಸತು. ಕಂಚು ಯಾವುದರ ಮಿಶ್ರಣವಾಗಿದೆ? ಉತ್ತರ ತಾಮ್ರ ಮತ್ತು ತವರ. ಸಿಮೆಂಟ್ ಅನ್ನು ಸಂಶೋಧಿಸಿದವರು ಯಾರು? ಉತ್ತರ ಜೋಸೆಫ್ ಅಸ್ಪೆಡಿನ್ 1814ರಲ್ಲಿ. ವಾಷಿಂಗ್ ಸೋಡಾದ ರಾಸಾಯನಿಕ ಹೆಸರು ಏನು? ಉತ್ತರ ಸೋಡಿಯಂ ಕಾರ್ಬೋನೇಟ್. ಶಾಶ್ವತ ಗಡಸು ನೀರಿಗೆ ಕಾರಣವಾದ ಅಂಶ ಯಾವುದು? ಉತ್ತರ ಸಲ್ಫೇಟ್ ಮತ್ತು ಕ್ಲೋರೈಡ್. ಬ್ಯಾಕ್ಸೈಟ್ ಇದು ಯಾವುದರ ಅದಿರು? ಉತ್ತರ ಅಲ್ಯೂಮಿನಿಯಂ. ಬೂದಿ ರೋಗ ಯಾವ ಬೆಳೆಗೆ ಬರುತ್ತದೆ? ಉತ್ತರ ಗೋಧಿ ಬೆಳೆಗೆ. DNAದಲ್ಲಿ ಇದು ಕಂಡುಬರುವುದಿಲ್ಲ. ಯುರ್ಯಾಸಿಲ್. ಜೀವಿಗಳಿಗೆ ಪ್ರಾಥಮಿಕ ಶಕ್ತಿಯ ಮೂಲ ಇದಾಗಿದೆ. ಉತ್ತರ ಸೂರ್ಯ. ಟ್ರಿಪಲ್ ಆಂಟಿಜೆನ್ ಚುಚ್ಚುಮದ್ದು ಮಕ್ಕಳಿಗೆ ಯಾವ ರೋಗದ ವಿರುದ್ಧವಾಗಿ ಕೊಡುತ್ತಾರೆ? ಉತ್ತರ ನಾಯಿ ಕೆಮ್ಮು, ಧನುರ್ವಾಯು ಮತ್ತು ಗಂಟಲು ಬೇನೆಗೆ. ECG ಯಾವ ಅಂಗದ ಕಾರ್ಯವನ್ನು ಪರೀಕ್ಷಿಸಲು ಬಳಸಲಾಗುತ್ತದೆ? ಉತ್ತರ ಹೃದಯ. ರಿಕೆಟ್ಸ್ ರೋಗ ಯಾವ ಅಂಗಕ್ಕೆ ತಗುಲುತ್ತದೆ? ಉತ್ತರ ಮೂಳೆ. ಮಿಯೋಪಿಯಾ ರೋಗ ಯಾವ ಅಂಗಕ್ಕೆ ತಗುಲುತ್ತದೆ? ಮಿಯೋಪಿಯಾ ಕಣ್ಣುಗಳಿಗೆ ರೋಗ ತಗುಲುತ್ತದೆ. ಹೃದಯಾಘಾತ ಯಾವ ಕಾರಣದಿಂದ ಆಗುತ್ತದೆ? ಉತ್ತರ ಕೊಲೆಸ್ಟ್ರಾಲ್. ಕಾಲರಾ ರೋಗಕ್ಕೆ ಕಾರಣವಾದ ಜೀವಿ? ಉತ್ತರ ವಿಬ್ರಿಯೋ ಕಾಲರೆ.
ಕೆಂಪು ರಕ್ತ ಕಣಗಳಿಗೆ ಅವಶ್ಯಕವಾಗಿರುವುದು ಡ್ಯಾಶ್ ಅಂಶ. ಉತ್ತರ ಕಬ್ಬಿಣದ ಅಂಶ. ಮಾನವನ ರಕ್ತ ಶೇಕಡ ಎಷ್ಟು ಪ್ರಮಾಣ ಪ್ಲಾಸ್ಮಾ ಹೊಂದಿದೆ? ಉತ್ತರ 55%ರಷ್ಟು. ಆಗಷ್ಟೇ ಹುಟ್ಟಿದ ಶಿಶುವಿನಲ್ಲಿ ಎಷ್ಟು ಮೂಳೆಗಳು ಇರುತ್ತವೆ? ಉತ್ತರ 300 ಮೂಳೆಗಳು. ಲಿವರ್ನಲ್ಲಿ ಸಂಗ್ರಹವಾಗಿರುವ ವಿಟಮಿನ್ ಯಾವುದು? ಉತ್ತರ ಎ ಮತ್ತು ಡಿ. ವಿಟಮಿನ್ ಎ ಅಧಿಕವಾಗಿರುವ ಆಹಾರ ಪದಾರ್ಥ ಯಾವುದು? ಉತ್ತರ ಕ್ಯಾರೆಟ್. ಆಹಾರ ಯಾವ ಭಾಗದಲ್ಲಿ ಹೆಚ್ಚಾಗಿ ಪಚನಕ್ರಿಯೆಗೆ ಒಳಪಡುತ್ತದೆ? ಉತ್ತರ ಸಣ್ಣ ಕರುಳು. ಗ್ರಹಾಂ ಬೆಲ್ ಟೆಲಿಫೋನನ್ನು ಯಾವ ವರ್ಷದಲ್ಲಿ ಸಂಶೋಧಿಸಿದನು? ಉತ್ತರ 1876ರಲ್ಲಿ. ಹಿಮೋಗ್ಲೋಬಿನ್ ಮುಖ್ಯವಾಗಿ ಈ ಲೋಹವನ್ನು ಒಳಗೊಂಡಿದೆ. ಉತ್ತರ ಕಬ್ಬಿಣ. ಜಲಜನಕ ಸಂಶೋಧಿಸಿದ ವಿಜ್ಞಾನಿ ಯಾರು? ಉತ್ತರ ಕ್ಯಾವೆಂಡಿಸ್. ರಕ್ತ ಹೆಪ್ಪುಗಟ್ಟದಿರುವಿಕೆಗೆ ಅಸಾಧ್ಯತೆಯನ್ನು ಏನೆಂದು ಕರೆಯುತ್ತಾರೆ? ಉತ್ತರ ಹಿಮೋಫಿಲಿಯಾ. ಆಸ್ಟ್ರೇಲಿಯಾ ಖಂಡವನ್ನು ಕಂಡುಹಿಡಿದವರು ಯಾರು? ಉತ್ತರ ವಿಲಿಯಂ ಜಾನ್ಸ್ 1606ರಲ್ಲಿ. ಹಲ್ಲು ಮತ್ತು ಮೂಳೆಗಳು ಇದರಿಂದ ಮಾಡಲ್ಪಟ್ಟಿದೆ. ಉತ್ತರ ಕ್ಯಾಲ್ಸಿಯಂ ಫಾಸ್ಫೇಟ್. ವಯಸ್ಕರಲ್ಲಿ ಕೆಂಪು ರಕ್ತದ ಕಣಗಳು ಹುಟ್ಟುವ ಸ್ಥಳ? ಉತ್ತರ ಅಸ್ಥಿಮಜ್ಜೆ. ವೈದ್ಯಶಾಸ್ತ್ರದ ಪಿತಾಮಹ ಯಾರು? ಉತ್ತರ ಹಿಪೋಕ್ರಟಿಸ್. ಜೀವಶಾಸ್ತ್ರದ ಪಿತಾಮಹ ಯಾರು? ಉತ್ತರ ಅರಿಸ್ಟಾಟಲ್. ಬಟಾಟಿ ಯಾವುದರ ರೂಪಾಂತರ? ಉತ್ತರ ಬಟಾಟಿ ಬೇರಿನ ರೂಪಾಂತರ. ಎಲೆಗಳು ಹಸಿರಾಗಿರಲು ಯಾವುದು ಕಾರಣ? ಉತ್ತರ ಪತ್ರಹರಿತ್ತು.
ಮಾನವನ ದೇಹದಲ್ಲಿ ಉದ್ದವಾದ ಮೂಳೆ ಯಾವುದು? ಉತ್ತರ ತೊಡೆಮೂಳೆ. ಕಕ್ವಾಸ್ ಸಸ್ಯ ಯಾವುದರ ರೂಪಾಂತರ? ಉತ್ತರ ಎಲೆ, ಮುಳ್ಳು ಮತ್ತು ಕಾಂಡ. ಕುದುರೆಯ ವೈಜ್ಞಾನಿಕ ಹೆಸರು ಏನು? ಉತ್ತರ ಇಕ್ವಸ್ ಕ್ಯಾಬುಲಸ್. ಬರೀ ಕಣ್ಣಿನಿಂದ ಯಾವ ಗಾತ್ರದ ಜೀವಕೋಶವನ್ನು ನೋಡಬಹುದು? ಉತ್ತರ ಶಿಲೀಂಧ್ರವನ್ನು. ಅತಿ ಹೆಚ್ಚು ಮರಿ ಹಾಕುವ ಪ್ರಾಣಿ ಯಾವುದು? ಉತ್ತರ ಹಂದಿ. ಅತಿ ಹೆಚ್ಚು ಆಯುಷ್ಯವನ್ನು ಹೊಂದಿರುವ ಪ್ರಾಣಿ ಯಾವುದು? ಆಮೆ. ರಿಕೆಟ್ಸ್ ರೋಗ ಯಾರಲ್ಲಿ ಕಂಡುಬರುತ್ತದೆ? ಉತ್ತರ ಚಿಕ್ಕ ಮಕ್ಕಳಲ್ಲಿ. ಉತ್ತಮ ಶಾಖ ನಿಯಂತ್ರಣ ಯಾವುದಾಗಿದೆ? ಉತ್ತರ ಗಾಜು. ಪ್ರೆಷರ್ ಕುಕ್ಕರ್ನಲ್ಲಿ ಅಡಿಗೆ ಬೇಗನೆ ಆಗುತ್ತದೆ, ಇದಕ್ಕೆ ಕಾರಣವೇನು? ಉತ್ತರ ನೀರಿನ ಕುದಿಯುವ ಬಿಂದು 1200 ಆಗಿರುತ್ತದೆ. ಸೌರಶಕ್ತಿಯ ಮೂಲ ಯಾವುದಾಗಿದೆ? ಉತ್ತರ ಜಲಜನಕ ಮತ್ತು ಹೀಲಿಯಂ. ಮಂಜುಗಡ್ಡೆ ಕರಗುವುದರಿಂದ ನೀರಿನ ಪ್ರಮಾಣವು ಏನಾಗುತ್ತದೆ? ಉತ್ತರ ಸ್ಥಿರ ಪ್ರಮಾಣ. ಸಾಮಾನ್ಯವಾಗಿ ರೆಫ್ರಿಜರೇಟರ್ನಲ್ಲಿ ಇದನ್ನು ಬಳಸಲಾಗುತ್ತದೆ. ಉತ್ತರ CFC. ಸ್ನೇಹಿತರೆ, ನಿಮ್ಮ ಸಾಮಾನ್ಯ ಜ್ಞಾನವನ್ನು ತಿಳಿಯಲು ಒಂದು ಪ್ರಶ್ನೆ. ಪ್ರಶ್ನೆ ಹೀಗಿದೆ: ಕಾಯಿಗಳನ್ನು ಹಣ್ಣು ಮಾಡಲು ಉಪಯೋಗಿಸುವ ಕೆಮಿಕಲ್ ಯಾವುದು? ಈ ಪ್ರಶ್ನೆಗೆ ಉತ್ತರವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಉತ್ತರ ನೀಡಿದ ಸ್ಪರ್ಧಾರ್ಥಿಗಳ ಹೆಸರನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ.